ಅಮ್ಮ, ನಾವೇನು ಹೋಗಿ ಬರ್ತೇವ್ರಿ ಮದ್ವಿಗೆ. ಅಮ್ಮ ಅವರ ಹೋಗಿ ಬರ್ತೇವ್ರಿ.
ಹಾ, ಹೋಗ್ ಬರ್ರಿವ. ಅಂತಂಗೆ ಯಾರ್ದ ಮದ್ವಿ ಅಂದೆಲ್ಲ ನೀನ?
ನಮ್ಮೂರಾಗ ಅಮಾಸೆ ಅಂತೇಳಿ ಮಾವರ, ಅದ ಸ್ವಲ್ಪ ಊರಾಗ ಆ, ತಮಾಷೆ ಮಾಡ್ಕೊಂತ ಆ, ಇದು ಅವಂಗ ಅಪ್ಪ ಅಮ್ಮ ಯಾರಿಲ್ರಿ, ಆ, ಅಂದ್ರೆ ಒಂಥರ ತಿರ್ಕಪ್ರಿ ಪಾಪ. ಆ, ಹಂಗಾಗಿ ಅವಂಗ ನಮ್ಮವ್ವ ನಮ್ಮಪ್ಪ ಅಕ್ಕ ಮುಂದೆ ನಿಂತು ನೀವ ಮಾಡ್ಬೇಕು ನೀವ ಮಾಡ್ಬೇಕು ಅನ್ನೋದಕ್ಕೆ ನಿನ್ನೆಯಿಂದ ನೇಮ್ ನಡ್ದಾವ್ರಿ. ನಿನ್ನೆಯಿಂದನ ಅವ್ರು ಒಂದು ಯಾವ್ದೋ ಹುಡುಗಿ ಕೊಟ್ಟಾರಂತ, ಹಂಗಾಗಿ ಮದ್ವೆ ಅವನ ಹುಡುಗಿ ನೋಡ್ಕೊಂಡಿದ್ದ, ಹೋಗಿ ನೋಡ್ಕೊಂಡ್ ಬಂದಿದ್ರು. ಕನ್ನೇನೋ ಚಲೋ ಇತ್ತಂತ, ಅಡ್ಡಿ ಇಲ್ಲ. ಹ್ಮ್, ಇವತ್ತು ಬೆಳಗ್ಗೆನ ಅರ್ಶನಕ್ಕೆ ಶಾಸ್ತ್ರಕ್ಕೇನೋ ಹೋಗಿದ್ರಂತ. ಅದಾದ್ಮೇಲೆ ಈಗ ಮದ್ವೆ ಐತಿ, ಗೊತ್ತೈತಿ. ದೌಡ್ ಬಾ ಅಂತ ಹಚ್ಚಿದ್ರು ಅವ್ರು ಬೆಳಗ್ಗೆನ. ನನಗ ಆಗ್ಲಿಲ್ರಿ ಮನಿ ಕೆಲಸ ಅದು ಇದು ಮಾಡ್ಕೊಂತ, ಅದಕ್ಕೆ ಹೋಗಿ ಬರ್ತೇನೆ ರೀ ಮಾವರ. ಅಲ್ಲ, ಮತ್ ಮದ್ವಿಗೆ ಹೋಗ್ತೀರಂತಿ, ಒಂಚೂರು ಚಂದ ಬಂಗಾರ ಏನನ್ ಚಂದನ್ ಸೀರೆ ಏನಾರ ಹಾಕೊಂಡು ಹೋಗು. ಮತ್ತೆ ಅದ ಚೂಡಿದಾರ ಹಾಕೊಂಡು ಹೊಂಟಿಯಲ್ಲ. ಇಲ್ಲ ಅತ್ತೀರ, ಬ್ಯಾಗ್ ಬ್ಯಾಗ್ ಇಟ್ಕೊಂಡಿನಿ. ಇಲ್ಲಿಂದ ಏನು ಉಟ್ಕೊಂಡು ಹೋಗುದು, ಅಲ್ಲಿ ಮನಿಗೆ ಹೋಗಿ ಉಟ್ಕೊಂಡು ಎಲ್ಲ ತಯಾರಾಗಿ ಹೋಗ್ತೀನಿ. ಅಯ್ಯೋ, ಈಗ ಹೋಗಿ ಗಾಡಿ ಇಳಿತಿಲ್ಲವ? ಹ್ಮ್ ಮತ್ತೇನ್ ಮನಿಗೆ ಹೋಗಿ ಎಲ್ಲ ತಯಾರಾಗಿ ಹೋಗಿ ಆ ಚೂಡಿದಾರ ಬಿಡು ಅದನ್ನ. ಹೋಗು, ಚಂದ ಸೀರೆ ಉಟ್ಕೊಂಡು ಎಲ್ಲ ಒಡವೆ ಹಾಕೊಂಡು ತಯಾರಾಗಿ ಬಾ. ಬಂದು ಸೀದಾ ಗಾಡಿ ಹತ್ತಿ ಅದು ಎಲ್ಲಿ ಮದುವೆ ನಡ್ಯಾಕತ್ತ ಅಲ್ಲೇ ಹೋರಿ. ಏನ ಸೀದಾ ಸೀದಾ ಅಲ್ಲೇ ಹೋಗಿ ನಾ ಆಶೀರ್ವಾದ ಮಾಡಿ ಅಕ್ಕಿ ಕಾಳದ ಹಾಕಿ ಏನು ಊಟದ ಈ ವ್ಯವಸ್ಥೆ ಇತ್ತಪ್ಪ ಅಂದ್ರೆ ಊಟ ಗೀಟ ಮಾಡಿ ಆ, ನೀವು ವಾಪಸ್ ಚೂಡಿದಾರ ಹಾಕೊಂಡು ಬೇಕಾರೆ ಕುಂತ ಆಮೇಲೆ ಬಂದ್ಬಿಡು ಅಂತ್ರಿ. ನಿಮಗೂ ಕರೆದಿದ್ರು, ನೀವು ಬಂದಿದ್ರು ಬೇಷಕ್ಕಿತ್ರಿ ಅತ್ಯಾರ.
ಓ, ನಿನ್ನೂ ಕರ್ದಾರನ? ಹಂಗಾರ ಹೋಗ್ ಬಾ ಪಾರ್ವತಿ. ನಾನ್ ಆಫೀಸ್ಗೆ ಹೋಗ್ತೇನಿ, ಮತ್ತ ಮನ್ಯಾಗ ಅಶ್ವಿನಿನೂ ಇಲ್ಲ, ಇವ್ರಿಬ್ರು ಮದ್ವಿಗ್ ಹೋಕಾರ, ನೀವು ಬೇಕಿ ಬೇಜಾರಾಕೈತಲ್ಲ, ಅದಕ್ ಹೋಗ್ ಬಾ, ಮದ್ವಿ ಏನಾಗುದಿಲ್ಲ.
ಹ್ಮ್ ನಾನ ಮನ್ಯಾಗ ಮತ್ತೆ ಯಾರೊಬ್ರು ಬೇಕಲ್ಲ, ಗಣಪನ ಬೇರೆ ಇಟ್ಟತಿ, ಹನ್ನೊಂದ್ ದಿನದ ಗಣಪ, ಹಂಗೆಲ್ಲ ಹೋಗಕ್ ಆಗಂಗಿಲ್ಲ. ಮನಿ ಕಡೆ ಒಬ್ರು ಬೇಕ್ರಿ ಅದಕ್ಕ.
ಹೌದನ? ಹ್ಮ್ ಸರಿ, ಹ್ಮ್, ನೀ ಹಂಗಾರ ಇರ್ ಮನ್ಯಾಗ, ಅವ್ರಿಬ್ರು ಹೋಗ್ ಬರ್ತಾರ.
ಆಯ್ತು ಅತ್ತಿಯಾರ, ಹಂಗಾರೆ ನಾ ಹೇಳ್ತೇನೆ ಗಣಪನ ಸಲುವಾಗಿ ಹಿಂಗ ಬರ್ಲಿಲ್ಲ ಅಂತ ಹೇಳ್ತೀನಿ. ಹೋಗಿ ಬರ್ಲೇರಿ ಅತ್ತಿಯಾರ. ಸೀರೆ ಉಟ್ಕೊಂಡು ಒಡವೆ ಹಾಕೊಂಡು ಹೋಗಿ ಬರ್ತೀನಿ ತಗೋರಿ. ಹಾ, ಹೋಗ್ ಬಾ.
ಯವ್ವ, ಇವ್ರೂರಾಗ ಭಾರಿ ವಿಚಿತ್ರ ಬೇ ನೋಡ. ಅವ ಪಾಪ ಆ ಹುಡುಗೂ ಇವ್ರಪ್ಪ ಇವ್ರವ್ವ ಮದ್ವಿ ಜವಾಬ್ದಾರಿ ತಗೊಂಡಾರ. ನಿಜವಲ್ ಒಂಥರ ಗ್ರೇಟ್ ಅಂತ ಅನಸ್ತತಲ್ಲ.
ಅದಕ್ಕ ಅನ್ನೋದ್ ಹಳ್ಳಿ ಅಂತ ಏನ?
ಅದು ಸರಿ. ನಮ್ಮ ಸಿಟಿಯಾಗ ನಾವು ಯಾರ್ದಾರ ಬಗ್ಗೆ ತಲೆ ಕೆಡ್ಸ್ಕೊತೀವ? ನಮಗ್ ಸಂಬಂಧಿದ್ದವ್ರ ಬಗ್ಗೆ ಅಷ್ಟೇ ನಾವು ತಲೆ ಕೆಡ್ಸ್ಕೊಳ್ಳೋದು. ಹಾ, ಅದು ಒಂದೊಂದ್ಸಲ ಇಲ್ಲ. ಹಾ, ನಾವ್ ಹಿಂಗೆಲ್ಲ ಏನಾರ ರೋಡ್ನೆ ಭಿಕ್ಷೆ ಬಡವ್ರಿಗೆಲ್ಲ ಮದ್ವೆ ಮಾಡ್ಸಕ ನಾವು ಮಾಡ್ತೇವನ್ ಬಿ? ಹೌದಿಲ್ಲ? ನಿಜವಾಗ್ಲೂ ಅವ್ರದ್ದು ಒಂಥರ ಅದು ಭಾರಿ ಬಿಡೋದು.
ಅದಕ್ಕ ಅನ್ನೋದು ಸಿಟಿ ಅಂತೇಳಿ. ಹಳ್ಳಿ ಒಳಗ ಸ್ವಲ್ಪ ಒಕ್ಕಟ್ಟು ಜಾಸ್ತಿ ಪಾ, ಜಾಸ್ತಿ. ಯಾಕಂದ್ರ ಮೂರು ಮತ್ತೊಂದ್ ಮನಿ ಅಂತೇಳಿ ಹಳ್ಳಿಯಾಗಿರೋ ಮನಿಗಳಾಗ ಅಡ್ಯಾಡಿ ಅಡ್ಯಾಡಿ ಅವನು ಭಿಕ್ಷೆ ಬೇಡುವ ಹೊತ್ನ್ಯಾಗ ಎಲ್ಲಾರ್ ಕೊಟ್ಟು ಚಂದಾಗಿ ಖುಷಿಯಾಗಿ ಮಾತಾಡ್ಸ್ಕೊಂತ ಪ್ರೀತಿಯಿಂದ ನಕ್ಕೊಂತ ಮಾತಾಡ್ಕೊಂತ ಇರ್ತಾರ. ಅಂತ ಟೈಮ್ನಾಗ ಏನಾಕತಿ, ಮತ್ತೆ ಯಾರಿಲ್ಲ ಅಕ್ಕ ನೀನ ಮುಂದೆ ನಿಂದಿರ್ಬೇಕು ನೋಡ ಅಂದಾಗ ಹೆಣ್ಮಕ್ಳು ಒಕ್ಕಟ್ಟಾಕರ. ಹಾ, ಮತ್ತ ಅದ್ರಾಗ ಬೇರೆ ಇವ್ರ ತಂದೆ ತಾಯಿನ ಒಂದ್ ರೀತಿ ಅತ್ತಿ ಮಾವ ಅನ್ನೋ ಇದು ಅಕ್ಕ ಮಾವ ಅಕ್ಕ ಮಾವ ಅನ್ನೋ ನಾನು ಒಂದ್ಸಲ ಕೇಳಿಸ್ಕೊಂಡಿದ್ದೆ. ಮತ್ತ ಆ ಹುಡುಗ ಅಷ್ಟ್ ಚಲೋ ಅದಾನ, ಹೌದಿಲ್ಲ?
ಹ್ಮ್, ಭಾರಿ ತಮಾಷೆ.
ನೋಡಪ್ಪ, ಹೊತ್ತುಂಟ್ಲೆ ಹೋಗಿ ಈಗ ಹೊಂಟ್ರಲ್ಲ, ಅಡಾನ ಮದಿ ಮುಗಿಸಿ ಬೆಳಕಿರತ್ಲೆ ಬಂದ್ಬಿಡ್ರಿ. ತೀರಾ ಕತ್ಲಾಗೋ ಮಟ ಇದ್ದು ಆಮ್ಯಾಗ ಬರಾಕ್ ಹೋಗ್ಬೇಡ್ರಿ ಕತ್ಲ ಮೇಲೆ. ಮೊದ್ಲ ಕಾಲ್ ಬಂದ್ ಸರಿ ಇಲ್ಲ, ಹೊಡೆದಾಟ ಬಡ್ದಾಟ ಅಲ್ಲಿ ಇಲ್ಲಿ ಮಾಡ್ತಿರ್ತಾವ ಮಾರಿ ಬಣ್ಣ ಗಡಗ್ಲೆ, ಯಾಕೆ ಬೇಕು ಅದಕ್ಕೆ? ಆ.
ಹ್ಞೂ, ಆಯ್ತು ಬೇ, ಸರಿ. ಮದ್ವೆ ಮುಗಿಸ್ತಾರೆ ಬರ್ತೀವತ್ತ.
ಅಲ್ಲ, ಮತ್ ನಮಗ್ ದುಡ್ಡು ಹಾಕೋರ ಯಾರ? ಹೌದಾ, ನಂಗೆ ಪಗಾರ ತರಕತ್ತಿ ಈಗ. ಏನ ಬಂದ ಸರಳ ನಮ್ಮ ಮನ್ಯಾಗಿರ. ಏನ ನನ್ನ ಮಗ ಇವತ್ತೆಲ್ಲ ನಾಳೆ ಬಿಡುಗಡೆ ಅಕ್ಕನ, ಬಿಡುಗಡೆ ಆದ ಅಂತಂದ್ರ ಏನ ಅವಾಗ ನಿಂದ ಬಾಳೆ ಹಸನ ಆಗ್ಬೇಕ ಬೇಡ? ಏನ್ ನನ್ನ ಮಗನ್ ಬಿಟ್ಟ ಬಿಡ್ತೀಯ? ಬಿಟ್ಟೇ ಬಿಡ್ತೀನಿ. ನನ್ನ ಜೀವನನ ನರಕ ಮಾಡ್ಯಾನ ನಿನ್ನ ಮಗ. ಎಂತದ ನಿನ್ನ ಮನೆಗೆ ಬಂದೀಗ ಮತ್ ನಾನು ನಿನ್ನ ದುಡ್ಡು ಸಾಕದಲ್ದ ನಿನ್ನ ಮಗ ಮತ್ತ ಬಂದ್ರ ನಾ ಅವನ ಜೊತೆ ಬಾಳೆ ಮಾಡ್ತೇನೆ ಅಂತ ತಿಳ್ಕೊಂಡಿ ನೀನು? ಆ ನೋಡತ್ತಿ, ಮರ್ಯಾದೆ ಕೊಟ್ಟಷ್ಟು ಜಾಸ್ತಿ ಆಗೈತಿ. ನಾನು ನಿನ್ನ ಮಗನ ಜೊತೆಗೆ ಇರೋದಲ್ಲ, ಜೀವನಾನು ಮಾಡೋದಲ್ಲ, ಬೇಕಾಗಿಲ್ಲ ನನ್ನ ಪಾಲಿಗೆ. ಯಾವತ್ತ ಸತ್ತು ಏನವ, ಯಾವತ್ ನಮ್ಮ ಅಣ್ಣನ್ ಕೊಂದಾನಂತ ಅವನ ಅಂತ ಗೊತ್ತಾತ ಅವತ್ತ ಅವ್ ನನ್ನ ಪಾಲಿಗೆ ಸತ್ ಹೋಗಿ ಆತ. ಏನ ಬೇಕಾಗಿಲ್ಲ ಅಂತ ಗಂಡ ನನಗ. ಇವತ್ತು ನಮ್ಮ ತಮ್ಮನ್ ಕೊಂದಾನ, ನಾಳೆ ಅಣ್ಣಾದ್ರೂ ಕೊಲ್ತಾನವ. ಏನ ಅವನಂತ ನನ್ನ ಸುದ್ದಿಗೆ ಬರಬಾರ್ದವ. ಈಗ ಹೇಳಕತ್ತೀನತ್ತಿ, ಅವತ್ತು ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದೆಲ್ಲ ನೀನು ಸೊಸಿ ಅನ್ನೋ ತಲೆಯಾಗಿಲ್ದಂಗ ನನ್ನ ಮಗನ ಇಲ್ಲಾಂದ್ರೆ ನೀ ಯಾಕಿರ್ಬೇಕು ಇಲ್ಲೇ ಹಾಳಾಗಿ ಹೋಗು ಅಂತೇಳಿ. ಅವತ್ತು ಅವತ್ತು ನಾನು ದುಡಿಯಾಕತ್ತಿದ್ದಿಲ್ಲಲ್ಲ, ಅದಕ್ಕೆ ನನ್ನ ಹತ್ರ ರೊಕ್ಕ ಇದ್ದಿದ್ದಿಲ್ಲಲ್ಲ, ನಿನಗ ಎಲ್ಲರೂ ಬ್ಯಾಡಾಗಿದ್ರು. ಈಗ ನಿನ್ನ ಜೀವನ ನಡೆಯೋದು ಕಷ್ಟ ಆಗೈತೆ, ನನ್ನ ಹತ್ರ ರೊಕ್ಕ ಐತಿ, ಅದಕ್ಕೆ ಅದಕ್ಕೆ ದುಡ್ಡು ಸಾಕ್ಲಿಕ್ಕೆ ಅಂತ ಕರೆಯಾಕತ್ತಿ. ನೀನೇನ್ ಸೊಸಿಯನ್ನ ಅಭಿಮಾನಿಂದ ಏನ್ ಕರೆಯಾಕತ್ತಿಲ್ಲ, ನನಗೇನ್ ಹರ್ಕತ್ ಬಿದ್ದಿಲ್ಲ. ನೀ ಕರ್ದು ಗುಟ್ಲೆ ಬರಾಕ ಬ್ಯಾಡ ಅಂದ್ ಗುಟ್ಲೆ ಹೊಳ್ಳಿ ಹೋಗಾಕ. ಹ್ಮ್ ನಾನೇ ನಿಮ್ಮ ಮನ್ಯಾಗ ಸಾಕಿದ್ ನಾಯಲ್ಲ, ನಿನ್ ಪಾಡಿಗೆ ನೀ ಹೋಗ್ಬೋದು.
ಕೇಳಿಸ್ತಾ ನನ್ನ ಮಗಳು ಹೇಳಿದ್ ಕೇಳಿಸ್ತಾ? ಕಣ್ಣೀರ ಕೈ ತೊಳಿತಾಯ್ತ್ ನನ್ ಮಗಳ.
ಏನ್ ನಿಂದ? ಆ ಆಗಲೇ ಹೇಳಿ ನಿನಗ ನನ್ನ ಮಗಳು ಕಳ್ಸಂಗಿಲ್ಲ ಅಂತೇಳಿ ಮತ್ತು ಬಾಗಲ ಕೈ ಕೂತ್ಕುತ್ತಿ. ಇತ್ತಾಗ ನನ್ನ ಸೊಸಿನೂ ಜೀವನ ವಿಲಿ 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 ಅಂತ ಐತಿ. ಗಂಡ ಸತ್ ಹೋದ್ ನಾವಂಗ ಪಾಪ ನನ್ನ ಸೊಸಿದ. ಇನ್ನೊಂದ್ ಮದಿ ಮಾಡ್ಕೊರವ ಅಂತ ಎಲ್ಲಾರು ಸೇರಿ ಒಪ್ಸಕತ್ತೇವಿ. ಇಲ್ಲಿ ಹುಟ್ಟಿದ ಕೂಸಿಗೆ ಅಪ್ಪಿಲ್ಲ, ಇಲ್ಲಿ ನನ್ನ ಮಗಳು ಇದ್ದು ಇಲ್ದಂಗ ಆಗೈತೆ ಆಕಿ ಜೀವನ. ಈಗ ಆಕಿಗೆ ಎರಡನೇ ಮದ್ವಿ ಮಾಡ್ಬೇಕಂತ ನಾವ್ ಅನ್ಕೊಂಡ್ರ ಮದ್ವಿ ಸುದ್ದಿನೇ ಬೇಡ ಅಂತ ಆಕೆ ಅನ್ನಕತ್ತಾಳ. ಇಂತಾದ್ರೊಳಗ ನಾವು ನಳತಾ ದೇವಿ. ನಿನಗ ಕೂಳ್ ಹಾಕೋರ್ ಯಾರದಾರ, ರೊಕ್ಕ ಕೊಡೋರ್ ಯಾರದಾರ ಬರ್ಬೇಕನ್ನೋದ್ ಲೆಕ್ಕದಾಗ ನೀ ಅದಿ. ನಿನ್ನ ದುಡ್ಡು ಸಾಕ ಜರ್ರತ್ ನನ್ನ ಮಗಳಿಗೆ ಏನೈತಿ ದರ್ದ್? ಹೋಗ ಹೋಗ ಬೀದ್ಯಾಗ ಭಿಕ್ಷೆ ಬೇಡ್ರಿ. ಏನ ನಿನ್ನ ಮಗ ಮಾಡ್ಯಾನ ಅಂತ ಮಣ್ ತಿನ್ನ ಕೆಲ್ಸನ ಅಂತ ಮಗನ್ ಹುಡ್ಸಿಯಲ್ಲ ಪುಣ್ಯಾತ್ಗಿತ್ತಿ, ಭಿಕ್ಷೆ ಬೇಡಿದ್ರು ತಪ್ಪಿಲ್ಲ ನೀನು.
ಕಣ್ಣೀರ ಕೈ ತೊಳ್ಯಾತರ ನಾಚಿಕ್ ಬರ್ಬೇಕ್ ನಿಮ್ ಜನ್ಮಕ್ಕ. ಕೊಲೆಗಾರ ಮಗನ್ ಹುಟ್ಸಿ ಇಲ್ಲಿ ಮಕ್ಳು ಕರ್ ಮಗನ್ ಕರ್ಕೊಂಡ ನಾವು ಒದ್ದಾಡಕತ್ತೀವಿ. ಇಲ್ಲಿ ಒಂದ್ ನಿಮಿಷ ನಿಂದ್ರಾಕ್ ಹೋಗ್ಬೇಡ್ರಿ, ನನಗ್ ಬರ್ತಾ ಇರೋ ಸಿಟ್ಟಿಗೆ. ಮತ್ ವಯಸ್ಸಾದಕಿ ಒಂದ್ ಹೆಣ್ಮಗಳ ಅನ್ನೋದು ಮರ್ತು ಬಿಡ್ತೇನೆ, ಮತ್ ನಾ ಒಂದ್ ಏನೋ ತಗೊಂಡ್ ತೆಲಿಗೆ ಹೇರ್ಬಿಡ್ತೇನೆ ಮತ್ತ.
ಯವ್ವಾ ಕೊಲೆಗಾರರು ಕೊಲೆಗಾರರು ಕೊಲೆ ಮಾಡಕ ನಿಂತಾರ.
ನೋಡುವ ಮಗಳ, ನೀ ಒಟ್ಟ ತಲಿ ಕೆಡಿಸ್ಕೊಳಕ್ ಹೋಗ್ಬೇಡ. ನೀನೇನ್ ಅಲ್ಲಿ ಹೋಗ್ಬೇಕನ್ನೋದು ಇಲ್ಲ, ಅಲ್ಲಿ ಅವ್ರು ಅವ್ರ ಸೇವಾ ಮಾಡ್ಕೋತ ಇರ್ಬೇಕನ್ನೋ ಜರ್ರತ್ರು ಇಲ್ಲ. ಏನ ಆರಾಮಿರ್ ಮಗಳ, ನಿಂದ ಮನಿ ಇದು. ನಿನಗ್ ಯಾವತ್ತು ಇನ್ನೊಂದು ಮದ್ವಿ ಮಾಡ್ಕೋಬೇಕು ಯಪ್ಪ ಅಂತ ಅನಸ್ತತೆ ಅಷ್ಟ್ರಾಗ ಹೇಳ್ಬಿಡ ಏನ. ಆದ್ರ ನೋಡ್ದೇನ್ ಮಗಳ, ನಾ ಒಂದ್ ಮಾತು ಹೇಳ ನಿನಗ, ನೀ ಇನ್ನೊಂದ್ ಮದ್ವಿ ಮಾಡ್ಕೊಂಡಿಲ್ಲ ಖಾಲಿ ಅದಿ ಅಂತೇಳಿ ಅವ್ರು ಬಂದಿದ್ದೀಗ ಏನ. ಅದೇ ನೀನ್ ಇನ್ನೊಂದ್ ಮದ್ವಿ ಮಾಡ್ಕೊಂಡಿದ್ದಿ ಅಂದ್ರ ಯಾರು ನಿನ್ ಸುದ್ದಿಗೆ ಬರ್ತಿದ್ದಿಲ್ವಾ? ಎಷ್ಟು ದಿನ ಅಂತೇಳಿ ನಾನು ನಿನ್ನ ಈ ರೀತಿ ನೋಡ್ಕೊಂತಿರ್ಲಿವ? ಹ್ಮ್ ಹೇಳು.
ಮಗಳು ಚಂದ ಇರ್ಬೇಕಂತ ಎಲ್ಲರೂ ಆಸೆ ಪಡ್ತಾರ, ನಾನು ಆಸೆ ಪಟ್ಟೆ. ಆದ್ರೆ ಯಾಕೋ ಏನೋ ದೇವ್ರು ಒಳ್ಳೇದ್ ಮಾಡ್ಲಿಲ್ಲವ. ಈ ಮನಿಗೆ ಮನಿ ಹೆಣ್ಮಗಳದ ಕಣ್ಣೀರ್ ಶಾಪ ಇರೋದು. ಹೌದು, ನನ್ನ ತಂಗಿನ ಬಹಳ ಗೋಳೈಕೊಂಡ್ಬಿಟ್ವಿ ನಾವು. ಈಕಿ ಹೇಳಿದ್ಲ ಅಂತೇಳಿ ಒಂದು ದಿನ ಕರಿಲಿಲ್ಲ, ಕಳಿಸ್ಲಿಲ್ಲ, ಒಂದ್ ಬಾಗಿನ ಕೊಡ್ಲಿಲ್ಲ, ಅರ್ಶಿನ ಕುಂಕುಮ ಕೊಡ್ಲಿಲ್ಲ. ಹಬ್ಬ ಉಣ್ವ್ಯಾಗ ನನ್ ಮಗ ನಮ್ ತಂಗಿ ನಮ್ಮ ಅಣ್ಣ ಬರ್ತಾನ ನಮ್ಮ ಅಣ್ಣ ಬರ್ತಾನ ಅಂತೇಳಿ ಕಾಯ್ಕೋತ ನಿಂತು ಕಣ್ಣೀರ್ ಹಾಕಿ ಫೋನ್ ಹಚ್ತಿತ್ತು, ನಾ ಇನ್ನ ಬರ್ಲಿಲ್ಲಲ್ಲ ಅಂತೇಳಿ. ಇಲ್ಲವ ಕೆಲಸದವು ಅಂತೇಳಿ ಖಾಲಿ ಸುಳ್ಳು ಹೇಳ್ತಿದ್ದೆ. ಅವಾಗ ಎಷ್ಟು ನೊಂದ್ಕೊಂಡಿರ್ಬೋದು, ಎಷ್ಟು ಶಾಪ ಹಾಕಿರ್ಬೋದು. ಅದಕ್ಕೆ ಮನಿ ಹೆಣ್ಮಗಳನ್ನ ನೊಂದಿಸಿ ನನಗೆ ಈ ಗತಿ ಬಂದೈತೇನ ಅಂತೇನೆ ನಾನು.
ಅಯ್ಯ ಅಯ್ಯ ಅಯ್ಯ, ನಿಮಗರ ಸ್ವಲ್ಪ ಪುರ್ಸತ್ ಸಿಕ್ಬಿಟ್ರೆ ಮುಗಿದ್ ಹೋತ್ ಕತಿ. ಮನಿ ಹೆಣ್ಮಗಳ್ ಒಂದಿಸ್ ಅಂತ ಸುಮ್ನೆ ಇರ್ರಿ. ಹಣೆ ಬಾರಕ್ ಹೊಣೆ ಯಾರು? ದೇವ್ರು ಮೊದ್ಲ ಬರ್ದ್ ಕಳ್ಸಿರ್ತಾನ, ಆಮೇಲೆ ಬರಿಯಂಗಿಲ್ಲ ಏನ?
ಹಿಂಗ ಹಿಂಗ ಮಾಡಿ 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 ಇವತ್ತು ಈ ಪರಿಸ್ಥಿತಿ ಹಾಕೊಂಡು ಕುಂತಿರೋದು.
ಹಾ ಹೌದು, ನಿಮ್ ತಂಗಿ ಕರೆದು ಒಂದ್ ಸೀರೆ ಕೊಟ್ಬಿಟ್ಟಿದ್ರೆ ದೊಡ್ಡ ಶ್ರೀಮಂತರಾಗಿರ್ತಿದ್ವಿ, ಹತ್ತು ಮಕ್ಳು ಇರ್ತಿದ್ವು, ನಮ್ಮ ಮಗನೂ ಸಾಯ್ತಿದ್ದಿಲ್ಲ ನೋಡಿ ಇವತ್ತು. ಸುಮ್ನೆ ಇರ್ರಿ, ಒಂದು ಆಯಾಸ ಅಷ್ಟೇ ಇತ್ತು, ತೀರ್ಕೊಂಡ. ಯಾರೇನ್ ಮಾಡಕ್ಕಾಕತ್ತ ಅದಕ್ಕೆ? ಅದಕ್ಕೆ ತಂಗಿ ಮನಿ ಹೆಣ್ಮಗಳ ಶಾಪ ಐತಿ ಅಂತ ಇವೆಲ್ಲ ಭ್ರಮೆ, ನೀ ಅನ್ಕೊಳ್ಳೋದಷ್ಟೇ, ಯಾವ ನಿಜ ಅಲ್ಲ. ಅಂದಂಗ ಹ್ಮ್ ಹೋದ್ಲನ?
ಹ್ಞೂ, ಹೋಗ್ಬಿಟ್ಟು ಬಂದೆ. ಇದ್ರ ಮಠನು ಬಸ್ ಸ್ಟ್ಯಾಂಡ್ ಮಠ ಬಸ್ ಹತ್ತಿಸಿದೆ. ಭಾಳ ಬೇಜಾರು ಮಾಡ್ಕೊಂಡಿದ್ಲು, ಅತ್ಗೋ ಅಂತ ಹೋದ್ಲು. ಆದ್ರೂ ಆ ಹುಡುಗಿಯಲ್ಲಿ ಇಷ್ಟು ಬದಲಾವಣೆ ಕಾಣ್ತೇನಂತ ನಾ ಅನ್ಕೊಂಡಿದ್ದಿಲ್ ಬಿಡು.
ಶಾಂತ ಹೊತ್ತಾತ. ಅಲ್ಲಿ ಅಮಾಸಿ ಏನ್ ನನ್ನ ಕಾಯಕತ್ತಾನ ಏನ್ ನಮ್ಮನ್ನ ದೌಡ್ ಬರ್ರಿ ಅಂತ ಹೇಳಿದ್ದ ಛತ್ರಕ್ಕ.
ಗೌಡ್ರ ನಾವಂತರೂ ರೆಡಿ ನೋಡ್ರಿಪ್ಪ. ಈಗ shantakka ಬರೋದು ಒಂದ ಕಾಯಕತ್ತೀವಿ. ಹೊತ್ತು ಭಾಳ ಆತ್ ಬಿಡ್ರಿ ಗೌಡ್ರ. ಆದ್ರೂ ಏನ್ shantakka ಇನ್ನ ಬರ್ಲೇ ಇಲ್ಲ. ಅವನು ನೋಡಿದ್ರ ಅಮಾಸಿ ದೌಡ್ ಬಾ shantakka ಅಂತ ಹೇಳಿದ್ದ. ಮಂದಿನೂ ಭಾಳ ಏನ್ ಕರ್ದಿಲ್ಲ, ಇಲ್ಲೇ ಬಸಂತರ ಗುಡಿಯಾಗಿರೋದ್ ಮದಿವಿ ಕರೆ. ಹಂಗಂತೇಳಿ ತೀರ ಭಾಳ ಹೊತ್ತಾಗಿ ಹೋದ್ರೆ ಹಂಗಂತ.
ಅದ್ನ ಹೇಳಾತೀನಿ, ಹ್ಯಾಂಗ್ ಕೂತಾವಳ ಒಳಗ ದೌಡ್ ಬರದ್ ಬಿಟ್ಟು.
ಮಗನ ನಾ ರೆಡಿ, ಹೆಂಗ್ ಕಾಣಕತ್ತೀನಿ? ಅಲ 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 ಅಲ, ಕಿವಿ ನೆಟ್ಟು ಕೇಳಾರ್ದನ ಈ ನಮ್ನಿ ತಯಾರಾಗಿವೆ. ಕಿವಿ ಕೇಳುತ್ತಂದ್ರೆ ಎಷ್ಟಂತ ರೆಡಿ ಹಾಕಿದ್ದೆ ಯಾರಿಗ್ ಗೊತ್ತ?
ಅಲ್ರಿ ಗಿರ್ಜಕ್ಕರ, ಕಿವಿಗೂ ಚಂದಾಗಿ ಸೀರೆ ಉಡ್ಕೊಂಡು ತಯಾರಾಗೋದಕ್ಕೂ ಏನ್ರಿ ಸಂಬಂಧ?
ಅಯ್ಯೋ ಗೌಡ್ರ, ಸಿಟ್ಟ ಬೇಡ್ರಿಪ್ಪ, ಹಂಗ ಅಂದೆ. ಆದ್ರ ನಿಮ್ಮವ್ವ ಏನ ಹರೇದ್ ಹುಡುಗಿಗಿಂತ ಬಲ ರೆಡಿ ಆಗ್ಯಾರ ಬಿಡ್ರಿ. ಹೆಂಗಾಗೈತ್ಲೇ ಗಿರ್ಜಿ? ಏ ಬಾರಿ ಐತಿ, ಜಿಗಿ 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 ಜಿಗಿ. ಏನ್ ಗಿಚ್ಚಿ ಗಿಲಿ ಗಿಲಿ ಆಗಿವ. ಇಲಿ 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 ಎಲ್ಲೈತಿ ಇಲಿ? ಇಲ್ಲ ನನಗೇನ್ ಕಂಡಿಲ್ ಬಿಡು. ಇಲಿ ಅಲ್ಲ, ಗಿಚ್ಚಿ ಗಿಲಿ ಗಿಲಿ. ಹುಚ್ಚಿ ಇಕ್ಕರ್ಸ ಬಿಡ್ತಾರ ಒಂದ. ಯವ್ವ ನಾ ಮಾತಾಡಕ ಹೋಗುದಿಲ್ಲ. ಆರ ನೀನ್ ಏನ್ತಿ ಏನ ಇನ್ನ ಬರ್ತಾಳ ಹೊತ್ತ? ಹ್ಮ್ ಅತ್ತೇರ ಗಿರ್ಜಿ ಹೆಂಗ್ ಕಾಣಕತ್ತೀನಿ? ಅಲ್ಲ ತಾಯಿ ಮಗಳು ಬಾರಿ ಜೋರ್ ರೆಡಿ ಆಗಿರ್ ಬಿಡ, ಮಸ್ತಾಗೈತ್ ಮಾತ್ರ shantakka. ಇದೇನ ಸರ ಕೊಳ್ಳಂದು ಯಾವಾಗ ತಗೊಂಡಿದ್ದೆ? ಎಲ್ಲ ರೆಡಿ ಮಾಡಿದ್ ನಾನ್ ರೀ ಗಿರ್ಜಕ್ಕರ. ನಮ್ಮ ಯಾವಾಗ ಇವನ್ನೆಲ್ಲ ಇಷ್ಟ ಚಂದ ನೀಟಾಗಿ ಹಾಕೊಂಡು ತಯಾರಾಗ್ಬೇಕು. ಅಯ್ಯೋ ದೇವ್ರೆ, ಎಲ್ಲ ಹಾಕಿ ರೆಡಿ ಮಾಡಿ ಇಂಥದೇ ಹಾಕೋಬೇಕು ಹಿಂಗೆ ಹಾಕೋಬೇಕಂತ ತಯಾರು ಮಾಡ್ದಕ್ಕೆ ನಾನು. ಹೌದಾ?
ನೋಡು shantakka, ನಿನ್ ಮಗಳು ನನ್ನ ವಾಚ್ ಮಸ್ತ್ ಆಗೈತ್ ಮಾತ್ರ. ಹ್ಮ್ ಬಾರಿ ಆಗ್ಯಾ. ಕಡಿಗೆ ಇವ ಕೊಡ್ಸಿದ ಸೀರೆ ಜಂಪರ್ ಹೊಲ್ಸಿದೇನ? ಹ್ಞೂನ, ಜಂಪರ್ ಹೊಲ್ಯಾಕ ಕೊಟ್ಟ ಬಾ ಅಂತ ಹೇಳೇನಿ. ಅದೇನ ತೋಳ ಮ್ಯಾಗ ಡಿಸೈನ್ ಮಾಡಕ್ ಕೊಟ್ಟು ಬಂದಾಳ ನೋಡು. ನನಗೂ ಒಂಥರ ಬಿಡ್ತವ ಇವೆಲ್ಲ. ನಾವ್ ಎಂದು ಡಿಸೈನಿನ್ ಪಜೈನಿಂದ ಹಾಕೊಂಡು ಗೊತ್ತಿಲ್ಲಲ್ಲ, ಅದಕ್ಕೆ ನಂಗೆ ಒಂಥರ ಬ್ಯಾಡ ಅಂತ ಹೇಳಿದ್ರೆ ಕೇಳಂಗಿಲ್ಲ ತಗ. ಕೊಟ್ಟೆ ಬಂದಿದ್ಲಲ್ಲ, ಅವ್ನು ಹೊಲ್ದನು ಕೊಟ್ಟಿದ್ರೆ ಹಾಕೊಂಡು ನೋಡ್ದೆ, ಚಲೋ ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಹಾಕೊಂಡೆ. ಈಗ ಯಾರ್ಯಾರು ಏನೇನ್ ಅಂತಾರ ಏನವ ತಗ. ಅಯ್ಯ ಅನ್ನಾರ ಅನ್ಲಿ ಬಿಡ shantakka, ನೀ ಯಾಕೆ ತಲೆ ಕೆಡ್ಸ್ಕೊತಿ? ಅನ್ನಾರ ಹಂಗ ಸಾವಿರ ಮಾತಾಡ್ತಾರ, ನೀ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅಂದಂಗ ನಿನ್ ಮಗಳು ಲಕ್ಷ್ಮೀನೂ ಅಷ್ಟೇ ಭಾಳ ಚಂದ ಕಾಣಕತ್ತಾಳ. ಇವತ್ ನೋಡಿ ನೀ ಕಮ್ಮಿ ಅಂದ್ರು ಒಂದ್ ಇಬ್ರಾರ ಕೇಳ್ತಾರ. ಹ್ಞೂ <laughs> ಕರನ ಭಾಳ ಚಂದ ಕಾಣಕತ್ತೈತ್ ನನ್ನ ಮಗಳು. ಹಾ ನಡಿವ, ಆತದ್ದು ಓದ್ಕೊಳ್ಳೋದೈತಂತ ಒಲ್ಲೆ ಒಲ್ಲೆ ಅನ್ನಕತ್ತಿದ್ಲ ಮದ್ವಿಗೆ. ಬ್ಯಾಡವಾ ಹಂಗ ಮಾಡ್ಬೇಡ ಬಾ ಅಂತೇಳಿ ಒತ್ತ ಒತ್ತ ಹೆಚ್ಚಿ ನಾನೇ ಕರ್ದಿನಿ. ಈಗ ಪಾರ್ವತಿ ಅರವಿಂದನು ಬರ್ತಾರ, ಯಾಕಂದ್ರೆ ಅವ್ರಿಗೆ ಫೋನ್ ಹಚ್ಚಿದ್ನಂತೆ ಅಮಾಸಿ, ಬರ್ತೀನಿ ಅಂದಾಳಂತೆ. ಏನ್ ಮಾಡ್ತಾರ ಗೊತ್ತಿಲ್ಲ, ಎಷ್ಟೊತ್ತಿಗೆ ಬರ್ತಾರಂತೆ. ಹೌದಾ, ಬರ್ತಾರ ನಡಿ, ಗುಡಿ ಕಡೆ ಹೋಗೋಣ ನಡಿ shantakka. ಪಾಪ ಅಮ್ಮ ಶಿಟ್ಟಕ್ಕನ್ ದೌಡ್ ಬರ್ರಿ ಅಂತ ಹೇಳಿದ್ದ, ಇಷ್ಟೊತ್ತಾದ್ರೂ ನಾವೇನು ಹೋಗಿಲ್ಲ ಇಲ್ಲಿ. ಆ ಬೆಳಗ್ಗೆ ಹೋಗಿ ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸಿ ಬಂದಿದ್ದೆ, ವಾಪಸ್ ಈಗಿನ್ನದ ಇಷ್ಟೊತ್ತಾದ್ರೂ ಹೋಗಿಲ್ಲ. ಅದಕ್ಕೆ ಸ್ವಲ್ಪ ದೌಡ್ ಹೋಗ್ಬೇಕು shantakka, ನಡಿ ನಡಿ ಹೇಳು.
ಬೆಳಿಗ್ಗೆ ಹೋಗಿದ್ರೆ ನೀವು?
ಹೋಗೌಡ್ರೆ ಹೋಗಿದ್ವಿ, ಅರ್ಶಿನ ಶಾಸ್ತ್ರಕ್ಕೆ ಹೋಗಿದ್ವಿ ಬೆಳಗ್ಗೆ. ಅದಾದ್ಮೇಲೆ ಸ್ವಲ್ಪ ಅವ್ರು ಏನೇನೋ ಬೇರೆ ಬೇರೆ ಆ ಹೋಮ ಗೀಮ ಏನೋ ಮಾಡ್ಕೊಳಕತ್ರ ಗುಡಿಯಾಗ, ಇವರು ಕುಂದ್ರಿಸಿ ಇಬ್ರು ಏನೋ ಮಾಡ್ತಾ ಇದ್ರು. ನಾವ್ ಹಂಗಾರೆ ಮನೆಗೆ ಹೋಗಿ ಒಂಚೂರು ಕೆಲಸ ಮುಗಿಸಿ ತಯಾರಾಗಿ ಬರ್ತೀವಿ ಅಂತೇಳಿ ವಾಪಸ್ ಬಂದ್ವಿ. ಇಲ್ಲೇ ಅಲ್ಲ, ಹಂಗಾಗಿ ಹೋಗೋದು ಬರೋದು ಮಾಡ್ಬೋದು. ಈಗ ದೂರ ಬರ ಎಲ್ಲಾರಾದ್ರೆ ಒಮ್ಮೆ ತಯಾರಾಗಿ ಹೋದ್ರೆ ಮುಗೋದು ಹೋತ. ಬೆಳಗ್ಗೆ ಅರ್ಶಿನ ಆಡ್ತಾರಲ್ಲ, ಸೀರೆ ಹೊಲಸಕ್ಕ ಅಂತೇಳಿ ಒಂದು ಹಳೆ ಸೀರೆ ಉಟ್ಕೊಂಡು ಹೋಗಿದ್ದೆ. ಹ್ಮ್ ಈಗ ಹೊತ್ತಾತಲ್ಲ, ಅದಕ್ಕೆ ಅದನ್ನ ಕಳೆದ ಹೊಸ ಸೀರೆ ಉಟ್ಕೊಂಡು ಹೋಗೋಣ ಅಂತ ಮನೆಗೆ ಬಂದಿದ್ದೆ. ಹಳೆ ಸೀರೆ ಇದ್ದಂಗೈತೆ? ಇಲ್ಲಲೇ, ಹೊಸ ಸೀರೆ ಇದೆ, ಮನ್ ಪಾರ್ವತಿ ಲಗ್ನದಾಗ ತಗೊಂಡಿದ್ದಿದೆ. ಇಲ್ಲ ಇಲ್ಲ, ನಿಮ್ದು ಹೊಸದೈತಿ. ನಾ ಹೇಳಿದ್ ನಂದು ಬೆಳಗ್ಗಿದ ಹೇಳಿದೆ. ಬೆಳಗ್ಗಿಂದ ಈ ಹಳೆ ಸೀರೆ ಉಟ್ಕೊಳಕ್ ಹಿಂಗ್ ಮಾಡಿದ್ರಿ ಅಂತ ಕೇಳ್ತೀಯ? ಏನ್ ಮಾಡ್ಬೇಕವ, ಹೊಸ ಸೀರೆ ಇರ್ಬೇಕಲ್ಲ ನಮ್ ಕಡೆನು. ನಮಗ್ ಯಾರು ಕೊಡ್ಸೋರು? ನೀ ನೋಡಿ ಹೆಂಗ್ ತಯಾರ್ ಹಾಕೊಂಡ್ ನಿಂತಿ. ಅವ ಅಮಾಸಿ ಅಲ್ಕಟ್ ಬೇಡ, ನಿನಗೊಂದ್ ಕೊಟ್ಟನ, ಈಕಿ ಒಂದ್ ಕೊಟ್ಟನ. ನನಗ್ ಕೊಟ್ಟಿದ್ದ ಜಂಪರೇ ಹೊಲ್ಸಕ್ ಆಗ್ಲಿಲ್ಲಲ್ಲ, ಏನ್ ಮಾಡ್ಲಾ ನಾನು? ಅದ್ರ ಜಂಪರ್ ಹೊಲ್ಸಕ್ ಆಗ್ಲಿಲ್ಲ, ಮತ್ತೆ ಅದ್ನೇನು ಉಟ್ಕೊಳ್ಳೋದಂತೆ ಉಟ್ಕೊಳ್ಳಿಲ್ಲ. ಹೌದಾ shantakka, ಅಮ್ಮಂದು ಕೊಟ್ಬಿಡ್ಬೇಕು ಬೇಡ ನಿಂದು ಕೊಟ್ಟಾಗ? ಕೊಟ್ಟಿಲ್ಲ, ಯಾರಂದ್ರ ನಿಂಗೆ ಕೊಟ್ಟಾರಂತೇಳಿ ಕೊಟ್ಟಿಲ್ಲ. ಅಲ್ಕಟ್ ಬೇಡ ಹಾಕಿದ ಅಟ್ಟ ಹೊಲ್ದಾನ, ನಂದು ಹೊಲ್ದ ಇಲ್ಲ. ಅವನು ಮಕ ನೋಡಿ ಮನಿ ಹಾಕ್ತಾನ. ಅಯ್ಯೋ ನಂದು ಹೊಲ್ದಾರವ, ಈಕಿದ ಅಮ್ಮಂದು ಹೊಲ್ದೇ ಇಲ್ಲ, ನಾನಾರ ಏನ್ ಮಾಡ್ಲಿ? ಹ್ಮ್ ಹೋಲ್ ಬಿಡಿ ಈಗ, ನಡಿ ಹೊತ್ತಾತ.